ಇನ್ನೇನು ಬಂದೇ ಬಿಡ್ತು ಚಳಿಗಾಲ. ಹೌದು, ಚಳಿಗಾಲ ಬಂತಂದರೆ ನಮ್ಮ ಮುಖದಲ್ಲಿರುವ ಕಾಂತಿ ಕಮ್ಮಿ ಆಗುತ್ತೆ. ಯಾಕಂದರೆ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳು, ಶ್ರೀಮತಿಯರು ಹೆಚ್ಚು ಕೆಲಸ ಮಾಡಿ ಮುಖ ಒಡೆಯೋಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಡ್ರೈ ಸ್ಕಿನ್ ಹೆಚ್ಚಾಗುತ್ತಾ ಹೋಗುತ್ತೆ. ಇವತ್ತಿನ ಒಂದು ಸಿಂಪಲ್ ಟಿಪ್ ನಿಮಗೆ ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ಇದ್ದು ಯಾವ ರೀತಿ ಫೇಸ್ ಪ್ಯಾಕ್ ಮಾಡ್ಕೋಬಹುದು, ಮುಖದ ಕಾಂತಿನ ಯಾವ ರೀತಿ ನಾವು ಹೆಚ್ಚಿಸ್ಕೋಬಹುದು ಅಂತ ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಇಷ್ಟ ಆದರೆ, ನೀವು ಇಷ್ಟಪಟ್ಟಿದ್ದೇ ಆದರೆ ಈ ವಿಡಿಯೋನ ನೋಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಹಾಗಿದ್ರೆ ಬನ್ನಿ, welcome back to my channel Shrimati tips Sita ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ಬೆಸ್ಟ್ ಅಮೇಝಿಂಗ್ ಟಿಪ್ ಏನಪ್ಪ ಅಂತಂದರೆ, ನಮ್ಮ ಮನೆಯಲ್ಲಿ ಹೊರಗಡೆ ಪಾರ್ಲರ್ಗೆ ಹೋಗಿ ಹೆಚ್ಚು ಖರ್ಚು ಮಾಡಲಾರ್ದೆ ಮನೆಯಲ್ಲೇ ಯಾವ ರೀತಿ ಹೋಮ್ ರೆಮಿಡಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಬೇಸನ್ ತೊಗೊಂಡಿದ್ದೀನಿ, ಅಂದರೆ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳ್ತೀನಿ. ಈ ಕಡಲೆ ಹಿಟ್ಟನ್ನು ನಾನಿಲ್ಲಿ 2 ಸ್ಪೂನ್ ತೊಗೊಂಡಿದ್ದೀನಿ. ಇದು ಕಡಲೆ ಹಿಟ್ಟೇನಿದೆ, ನಮ್ಮ ಮುಖದಲ್ಲಿರುವಂತಹ ಮೊಡವೆಗಳು ಅಥವಾ ಮೊಡವೆಗಳು ಮುಗಿದು ಕಪ್ಪು ಕಲೆಗಳೇನಿರುತ್ತೆ ಆ ಕಪ್ಪು ಕಲೆಗಳು, ಹಾಗೆ ಸನ್ ಟ್ಯಾನ್, ಸನ್ ರಿಮೂವಲ್ ಮಾಡುತ್ತೆ, ಸನ್ ಬರ್ನ ಕಡಿಮೆ ಮಾಡುತ್ತೆ. ಅಲ್ಲದೆ ಎಣ್ಣೆ ಜಿಡ್ಡು ಇರುವಂತಹ ಮುಖವನ್ನು ಕೂಡ ಕಡಿಮೆ ಮಾಡಿಸುತ್ತಾ ಹೋಗುತ್ತದೆ. ಅಷ್ಟೇ ಅಲ್ಲದೆ ಮುಖದ ಕಾಂತಿಯನ್ನು ಕೂಡ ಹೆಚ್ಚಿಸುತ್ತದೆ. ಹಾಗಿದ್ರೆ ನೋಡೋಣ ಏನೇನು ಹಾಕಬೇಕು ಈ ಒಂದು ಹೋಮ್ ರೆಮಿಡಿಗೆ ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಮೊದಲಿಗೆ ಹೇಳಿದಾಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ನೀವು ನಿಮಗೆ ಎಷ್ಟು ಬೇಕು ಆ ಅನುಸಾರ ನೀವು ತೊಗೊಳ್ಳಿ. ಅಂದರೆ ಫ್ಯಾಮಿಲಿಗೆಲ್ಲ ಬೇಕು ಅನ್ನೋ ಹಾಗಿದ್ದರೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆದರೆ ಸಾಕು. ನಿಮ್ಮ ಒಬ್ಬರಿಗೆ ಅಂತಂದರೆ 2 ಸ್ಪೂನ್ ಸಾಕಾಗುತ್ತೆ. ಹಾಗೆ ನಾನಿಲ್ಲಿ ಅಲೋವೆರಾ ಜೆಲ್ನ ತೊಗೊಂಡಿದ್ದೀನಿ. ಇದು ಮನೆಯಲ್ಲೇ ಬೆಳೆಸಿರುವಂಥ ಅಲೋವೆರಾ ಆಗಿರೋದ್ರಿಂದ ಈ ಅಲೋವೆರಾ ತಗೊಂಡ್ರೆ ತುಂಬ ಉತ್ತಮ. ಅಥವಾ ಶಾಪ್ನಲ್ಲಿ ಹೋದರೆ ಅಲೋವೆರಾ ಜೆಲ್ ಅಂತ ಕೇಳಿದರೆ ಅಲೋವೆರಾ ಜೆಲ್ ಕೂಡ ಕೊಡ್ತಾರೆ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಈ ಅಲೋವೆರಾ ಜೆಲ್ ಏನಿದೆ ನಮ್ಮ ಮುಖದ ಕಾಂತಿಯನ್ನು ಸಾಫ್ಟಾಗಿ ಮಾಡುತ್ತೆ. ಅಷ್ಟೇ ಅಲ್ಲದೆ ಸನ್ ಬರ್ನ್ ಆಗುವಂಥ ನಮ್ಮ ಮುಖಕ್ಕೆ 100% ವರ್ಕ್ ಮಾಡುತ್ತೆ. ಎಷ್ಟು ಜಲ್ದಿ ರಿಸಲ್ಟ್ ಕೊಡುತ್ತೆ ಅಂತಂದರೆ ನೀವು ಕೂಡ ಶಾಕ್ ಆಗ್ತೀರಾ, ಅಷ್ಟು ಜಲ್ದಿ ರಿಸಲ್ಟ್ ಕೊಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಮುಖದಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳೇನಿರುತ್ತೆ ಆ ಸಣ್ಣ ಸಣ್ಣ ಗುಳ್ಳೆಗಳನ್ನೆಲ್ಲ ತೊಡೆದು ಹಾಕುವಷ್ಟು ಶಕ್ತಿ ಈ ಅಲೋವೆರಾ ಜೆಲ್ಲಲ್ಲಿ ಇರುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಮನೆಯಲ್ಲಿ ಯಾವುದೇ ಸಣ್ಣ ಪುಟ್ಟ ಹೇರ್ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಮುಖದಲ್ಲಿ ಹೆಚ್ಚು ಎಣ್ಣೆ ಅಂಶ, ಜಿಡ್ಡಿನ ಅಂಶ ಇದ್ದರೆ ಅದಕ್ಕೂ ಕೂಡ ಇದು ಒಂದು ಒಳ್ಳೆಯ ಉತ್ತಮ ಪರಿಹಾರ ಅಂತ ಹೇಳ್ಬೋದು. ಸೊ ನಾನಿಲ್ಲಿ ಕಡಲೆ ಹಿಟ್ಟು ಮತ್ತು ಅಲೋವೆರಾ ಜೆಲ್ ಎರಡನ್ನೂ ತೊಗೊಂಡಿದ್ದೀನಿ. ಅಲೋವೆರಾ ಜೆಲ್ಲು ಸ್ವಲ್ಪ ಅರ್ಧ ಸ್ಪೂನ್ ಆದರೆ ಸಾಕು. ಅದನ್ನು ಚೆನ್ನಾಗಿ ಕಲಿಸ್ಬೇಕಾಗುತ್ತೆ. ಜೆಲ್ಲಿ ಇರೋದ್ರಿಂದ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಕೈಯಿಂದನೇ ಸ್ಮ್ಯಾಶ್ ಮಾಡ್ಕೊಳಕ್ಕೆ ಟ್ರೈ ಮಾಡಿ. ನಾನಿಲ್ಲಿ ಸ್ಪೂನಿಂದ ಮಾಡಿದೆ. ಒಂದು 2 ನಿಮಿಷ ಅದನ್ನು ಚೆನ್ನಾಗಿ ಸ್ಪೂನಿಂದ ಸ್ಮ್ಯಾಶ್ ಮಾಡ್ಕೊಂಡು ಹೋದರೆ ಸಾಕು. ಅದಾದಮೇಲೆ ನಾನಿಲ್ಲಿ ಹಳದಿ ಪುಡಿಯನ್ನು ತೊಗೊಂಡಿದ್ದೀನಿ, ಅಂದರೆ ಅರಿಶಿನ ಪುಡಿಯನ್ನು ತೊಗೊಂಡಿದ್ದೀನಿ. ಈ ಅರಿಶಿನ ಪುಡಿನೂ ಅಷ್ಟೇ, ನಾವು ಮನೆಯಲ್ಲೇ ಕುಟ್ಟಿ ಪುಡಿ ಮಾಡ್ಕೊಂಡಿರುವಂಥ ಅರಿಶಿನ ಪುಡಿಯನ್ನು ತೊಗೋಬೇಕು. ಅಂದರೆ ಅರಿಶಿನ ಕೊಂಬು ಏನಿದೆ ಅದನ್ನು ಕುಟ್ಟಿ ಪುಡಿ ಮಾಡಿರುವಂಥ ಅರಿಶಿನ ಪುಡಿಯನ್ನೇ ತೊಗೋಬೇಕು. ಯಾವುದೋ ಅಂಗಡಿಯಲ್ಲಿ ತಂದಿರುವಂತಹ ಅಡುಗೆಗೆ ಹಾಕುವಂತಹ ಈ ಥರದ ಅರಿಶಿನ ಪುಡಿಯನ್ನು ತೊಗೋಬೇಡಿ. ಹಾಗೆ ನಾನಿಲ್ಲಿ ಒಂದು ಅರ್ಧ ಹೋಲ್ ಆಗುವಷ್ಟು ಲಿಂಬೆಯನ್ನು ತೊಗೊಂಡಿದ್ದೀನಿ. ಲಿಂಬೆ ರಸ ಮಾಡಿಕೊಂಡು ಹಾಕಬೇಕಾಗುತ್ತೆ. ನಿಮಗೆ ಲಿಂಬೆ ಹಣ್ಣು ಆಗಿ ಬರೋದಿಲ್ಲ ಅನ್ನೋರಾಗಿದ್ದರೆ ಹೆಚ್ಚು ಲಿಂಬೆ ಹಣ್ಣಿನ ರಸವನ್ನು ತಗೋಬಾರ್ದು. ಒಂದು 2ರಿಂದ 3 ಹನಿ ಬಿದ್ದರೆ ಸಾಕು. ನಿಮಗೆ ಇದನ್ನೂ ಬೇಡಪ್ಪ ಅನ್ನೋರಾಗಿದ್ದರೆ ರೋಸ್ ವಾಟರ್ ಬರುತ್ತೆ, ಸೊ ರೋಸ್ ವಾಟರ್ನ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು, ಅಂದರೆ 2ರಿಂದ 3 ಸ್ಪೂನ್ ಹನಿ ಆಗುವಷ್ಟು ಲಿಂಬೆ ರಸವನ್ನು ತೊಗೊಂಡಿದ್ದೀನಿ. ಹಾಗೆ ಹಳದಿ ಪುಡಿ ಏನಿದೆ, ಅಂದರೆ ಅರಿಶಿನ ಪುಡಿ ಏನಿದೆ, ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಹೆಚ್ಚು ಮೊಡವೆಗಳಿದ್ದರೆ ಅಥವಾ ಮೊಡವೆ ಕಲೆಗಳಿದ್ದರೆ, ಕಪ್ಪು ಕಲೆಗಳಿದ್ದರೆ ಅಥವಾ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇದ್ದರೆ ಇದನ್ನು ನೀವು ವಾರಕ್ಕೆ 1 ಟೈಮ್ ಹಚ್ಚಿದರೆ ಸಾಕು ಸ್ನೇಹಿತರೆ, ನಂಬೋದಿಲ್ಲ, ಅಷ್ಟು ಒಳ್ಳೆಯ ಶಾಕಿಂಗ್ ರಿಸಲ್ಟ್ ಸಿಗುತ್ತೆ. ನಾನು ಇದನ್ನು ಟ್ರೈ ಮಾಡಿದ್ದೀನಿ. ಅಷ್ಟೇ ಅಲ್ಲದೆ ನನಗೆ ಇದಕ್ಕೆ ಒಂದು ಒಳ್ಳೆಯ ರಿಸಲ್ಟ್ ಸಿಕ್ಕಿರೋದ್ರಿಂದ ಈ ವಿಡಿಯೋ ಮಾಡ್ತಾ ಇರೋದು. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಇದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಕಲಿಸ್ತೀರಾ ಅಷ್ಟು ಚೆನ್ನಾಗಿ ಎಲ್ಲವೂ ಹೊಂದ್ಕೋಬೇಕಾಗುತ್ತೆ. ಇದರಲ್ಲಿರುವಂತಹ ಕಡಲೆ ಹಿಟ್ಟು, ಹಾಗೆ ಜೆಲ್ ಆಗಿರ್ಬೋದು, ಅಲೋವೆರಾ ಜೆಲ್ ಆಗಿರ್ಬೋದು, ಅಥವಾ ಅರಿಶಿನ ಪುಡಿ ಆಗಿರ್ಬೋದು, ಅಥವಾ ಲಿಂಬೆ ರಸ ಆಗಿರ್ಬೋದು, ಇವು 4 ಐಟಮ್ ಏನಿದ್ದಾವೆ ಚೆನ್ನಾಗಿ ಕಲ್ಕೋಬೇಕಾಗುತ್ತೆ. ಚೆನ್ನಾಗಿ ಮಿಶ್ರಣವಾಗಬೇಕು. ಯಾವುದೋ ಒಂದು ಮಿಶ್ರಣ ಆಗಿ ಒಂದು ಬಿಡಬಾರ್ದು. ಹಾಗಾಗಿ ಒಂದು 5 ನಿಮಿಷಗಳ ಕಾಲ ನೀವು ಚೆನ್ನಾಗಿ ಕಲಿಸ್ತಾನೇ ಇರಿ. ಎಲ್ಲವೂ ಚೆನ್ನಾಗಿ ಕಲ್ತ ಮೇಲೆ ಅದರ ಟೆಕ್ಸ್ಚರ್ ಏನಿದೆ ಚೇಂಜ್ ಆಗುತ್ತೆ. ಅವಾಗ ನಿಮಗೆ ಅನಿಸುತ್ತೆ ಕಲರ್ ಕೂಡ ಚೇಂಜ್ ಆಗುತ್ತೆ. ನಾವು ಇರುವಂತಹ ಕಡಲೆ ಹಿಟ್ಟಿನಲ್ಲಿರುವಂತಹ ಅಥವಾ ಅರಿಶಿನ ಪುಡಿಯಲ್ಲಿರುವಂತಹ, ಲಿಂಬೆ ರಸದಲ್ಲಿರುವಂತಹ ಪ್ರತಿಯೊಂದು ಅಂಶವನ್ನು ನಾವು ಬಳಸಬೇಕಾಗಿರೋದ್ರಿಂದ ಚೆನ್ನಾಗಿ ಕಲಸೋದು ತುಂಬ ಇಂಪಾರ್ಟೆಂಟು. ಹಾಗಾಗಿ ನಾನು ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಟೆಕ್ಸ್ಚರ್ ಯಾವ ರೀತಿ ಬೇಕು ಅಂದರೆ, ಸ್ವಲ್ಪ ಗಟ್ಟಿ ಬೇಕಂದರೆ ಸ್ವಲ್ಪ ಗಟ್ಟಿಯಾಗಿ ಇದು ಮಾಡ್ಕೊಳ್ಳಿ, ಅಥವಾ ಸ್ವಲ್ಪ ತಿನ್ನಿದ್ರೂ ಪರವಾಗಿಲ್ಲ, ಹೆಚ್ಚು ನೀರಿನ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಲಸಿದ್ದೀನಿ ಅಂತೇಳಿ. ಇದನ್ನು ನಿಮ್ಮ ಮುಖದ ಕಾಂತಿ ಹೆಚ್ಚಿಸುತ್ತೆ, ಹಾಗೆ ನಿಮ್ಮ ಮುಖದಲ್ಲಿರುವ ಪಿಗ್ಮೆಂಟೇಷನ್ ಹೋಗುತ್ತೆ. ಸಣ್ಣ ಸಣ್ಣ ಗುಳ್ಳೆಗಳಾಗಿದ್ದರೆ ಅಥವಾ ಮೊಡವೆಗಳಾಗಿದ್ದರೆ, ಅದರ ಕಲೆಗಳಿದ್ದರೆ, ಅಥವಾ ನಿಮ್ಮ ಮುಖದಲ್ಲಿರುವಂತಹ ಎಣ್ಣೆ ಅಂಶ, ಜಿಡ್ಡು ಏನಿದೆ ಅದನ್ನು ಕೂಡ ಕಮ್ಮಿ ಮಾಡುತ್ತೆ. ಪ್ರತಿಯೊಂದಕ್ಕೂ ನಿವಾರಣೆ ಮಾಡುವಂಥ ಈ ಒಂದು ಮನೆ ಮದ್ದನ್ನು ನೀವು ಕೂಡ ಉಪಯೋಗಿಸಿ. ನಾನು ನಿಮಗೆ ಇಲ್ಲಿ ಇನ್ಸ್ಟೆಂಟ್ ಆಗಿರುವಂಥ ರಿಸಲ್ಟ್ನ ತೋರಿಸ್ತಾ ಇದ್ದೀನಿ. ಅರಿಶಿಣ ಪುಡಿ ಹಾಕಿರೋದ್ರಿಂದ ನಿಮ್ಮ ಮುಖದ ಕಾಂತಿ ಹೆಚ್ಚಾಗುತ್ತೆ. ಹಾಗೆ ಕಡಲೆ ಹಿಟ್ಟು ಹಾಕಿರೋದ್ರಿಂದ ನಿಮ್ಮ ಮುಖ ತುಂಬ ಸಾಫ್ಟ್ ಆಗುತ್ತೆ. ಹಾಗೆ ಇದರಲ್ಲಿರುವಂಥ ಅಲೋವೆರಾ ಜೆಲ್ಲಿನಿಂದ ನಿಮ್ಮ ಮುಖದ ಕಾಂತಿ ಜೊತೆಗೆ ಸನ್ ಬರ್ನ್ ಆಗುವಂತಹ ಚಾನ್ಸಸ್ ಏನಿದೆ ಅದೆಲ್ಲ ಕಮ್ಮಿ ಆಗುತ್ತೆ. ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು ಸ್ವಲ್ಪ ತಗೊಂಡು ಲಿಂಬೆ ರಸದ ಏನು ಕಟ್ ಮಾಡ್ಕೊಂಡಿರ್ತೀವಲ್ವ, ಸೊ ಅದರಿಂದ ಚೆನ್ನಾಗಿ ಉಜ್ಜುತ್ತಾ ಬನ್ನಿ. ಇದಕ್ಕಿಂತ ಮುಂಚೆ ಅಂದರೆ ಮುಖಕ್ಕೆ ನಾವು ಫೇಸ್ ಪ್ಯಾಕ್ ಹಾಕೋದಕ್ಕಿಂತ ಮುಂಚೆ ಮುಖವನ್ನು ಚೆನ್ನಾಗಿ ತೊಳ್ಕೋಬೇಕು. ಅಂದರೆ ತಣ್ಣೀರಿನಿಂದ ಚೆನ್ನಾಗಿ ತೊಳ್ಕೊಂಡು ಯಾವುದೇ ಥರ ಕ್ರೀಮ್ ಆಗಿರ್ಬೋದು ಅಥವಾ ಪೌಡರ್ ಆಗಿರ್ಬೋದು ಏನು ಯೂಸ್ ಮಾಡಬಾರ್ದು. ಈ ರೀತಿ ಚೆನ್ನಾಗಿ ಮುಖ ತೊಳ್ಕೊಂಡು ಒಂದು ಒಳ್ಳೆಯ ಬಟ್ಟೆ, ಕಾಟನ್ ಬಟ್ಟೆಯಿಂದ ಒರೆಸ್ಕೊಂಡ್ಬಿಟ್ಟು ಆಮೇಲೆ ಈ ನಮ್ಮ ಫೇಸ್ ಪ್ಯಾಕ್ನ ಯೂಸ್ ಮಾಡಬೇಕಾಗತ್ತೆ. ಈ ಫೇಸ್ ಪ್ಯಾಕ್ ಕೇವಲ ರಾತ್ರಿ ಒಂದು 15ರಿಂದ 20 ನಿಮಿಷ ಹಚ್ಚಿದರೆ ಸಾಕು ಫ್ರೆಂಡ್ಸ್, ಹೆಚ್ಚು ಸಮಯ ಬೇಕಾಗೋದಿಲ್ಲ. ಇದನ್ನು ಹಚ್ಚಿಬಿಟ್ಟು 15 ನಿಮಿಷ ಬಿಡಿ. ಇದನ್ನು ಚೆನ್ನಾಗಿ ಮಸಾಜ್ ಮಾಡಿ. ಇವನ್ ರಿಂಕಲ್ಸ್ ಇದ್ದರೂ ಕೂಡ ಹೋಗುತ್ತೆ. ನಮ್ಮ ಮುಖದಲ್ಲಿ ಒಂದು ಸುಟ್ಟಿರೋ ಮುಖ ಥರ ಕಾಣೋದಾಗಿರ್ಬೋದು ಅಥವಾ ಮುದುಕಿಯರ ಫೇಸ್ ಆಗಿರುತ್ತಲ್ವ ವ್ರಿಂಕಲ್ಸ್ ಟೈಪ್ನಲ್ಲಿ, ಆ ರೀತಿ ಆಗಿದ್ದರೂ ಕೂಡ ಹೋಗುತ್ತೆ. ನಾನು ನಿಮಗೆ ಮೊದಲೇ ಹೇಳಿದ ಹಾಗೆ ಸನ್ ಟ್ಯಾನ್, ಸನ್ ಬರ್ನರ್ ಅಥವಾ ಪಿಗ್ಮೆಂಟೇಷನ್, ಸಣ್ಣ ಸಣ್ಣ ಗುಳ್ಳೆಗಳು, ಮೊಡವೆಗಳು, ಕಪ್ಪು ಕಳೆಗಳು ಏನೇ ಇರಲಿ ಎಲ್ಲವನ್ನು ಕೂಡ ಇದು ಮಾಯವಾಗಿ ಮಾಡಿಬಿಡುತ್ತೆ. ಇದಕ್ಕೆ ಯಾವುದೇ ಏಜ್ ಇಲ್ಲ. ಸಣ್ಣ ಮಕ್ಕಳಿನಿಂದ ಹಿಡಿದು ವಯಸ್ಸಾದವರು ತನಕ ಯೂಸ್ ಮಾಡ್ಬೋದು. ಗಂಡು ಮಕ್ಕಳಾಗಿರ್ಬೋದು, ಹೆಣ್ಣು ಮಕ್ಕಳಾಗಿರ್ಬೋದು, ಯಾರಾದರೂ ಆಗಿರ್ಬೋದು, ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಒಂದೇ ಒಂದು ಫಿಂಗರಿಂದ ನಿಮ್ಮ ಮುಖವನ್ನು ಚೆನ್ನಾಗಿ ರಬ್ ಮಾಡ್ಕೊತ ಬನ್ನಿ. ಎಷ್ಟು ಚೆನ್ನಾಗಿ ರಬ್ ಮಾಡಬೇಕು ಅಂತಂದರೆ ನೋಡಿದ ತಕ್ಷಣವೇ ಆ ಮುಖದಲ್ಲಿರುವ ಕಲೆ ಎದ್ದು ಹೊಡೆಯಬೇಕು. ಅಂದರೆ ಎಲ್ಲ ಥರದಂತಹ ಕೊಳೆಗಳೇನಿದೆ, ನೀವು ಹೊರಗಡೆ ಹೋಗಿರೋದ್ರಿಂದ ಡಸ್ಟ್ ಆಗಿರುತ್ತೆ, ಅದು ಕೂಡ ಅಷ್ಟೇ, ಎಲ್ಲವೂ ಎಲ್ಲ ಥರ ಕ್ಲೀನ್ ಆಗೋಕ್ಕೆ ನೀವು ಟೈಮ್ ಕೊಡಬೇಕು. ಅಂದರೆ ಒಂದು ವಾರಕ್ಕೆ ಒನ್ ಟೈಮ್ ಇದನ್ನು ಯೂಸ್ ಮಾಡೋದ್ರಿಂದ ತಿಂಗಳಿಗೆ 4 ಬಾರಿ ಇದನ್ನು ಯೂಸ್ ಮಾಡಿ ನಿಮ್ಮ ಮುಖದಲ್ಲಿರುವ ಮೊಡವೆಗಳು, ಕಪ್ಪು ಕಳೆಗಳು, ನಾನು ಹೇಳಿದ ಹಾಗೆ ಸಣ್ಣ ಸಣ್ಣ ಪಿಂಪಲ್ಸ್ ಆಗಿರ್ಬೋದು ಅಥವಾ ಸನ್ ಬರ್ನ್ ಆಗಿರ್ಬೋದು, ಪ್ರತಿಯೊಂದು ಹೋಗುತ್ತೆ ಫ್ರೆಂಡ್ಸ್. ಒಂದು ಸತಿ ಟ್ರಸ್ಟ್ ಮಾಡಿ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ, ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಹಾಗೆ ಇದು 100% ವರ್ಕ್ ಕೂಡ ಮಾಡುತ್ತೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಕೇವಲ 15ರಿಂದ 20 ನಿಮಿಷ ಬಿಟ್ಟು ನಾನು ತೊಳೆದಿರೋದು ಕೂಡ ನಿಮಗೆ ತೋರಿಸಿದ್ದೀನಿ, ಎಷ್ಟು ನೀಟಾಗಿ ಕ್ಲೀನಾಗಿ ಆಗಿದೆ ಅಂತೇಳಿ. 15ರಿಂದ 20 ನಿಮಿಷ ಬಿಟ್ಟು ಈ ರೀತಿ ತೊಳೆದ್ಕೊಂಡ್ರೆ ಸಾಕು. ಇದನ್ನು ನೀವು ವಾರಕ್ಕೆ ಒನ್ ಟೈಮ್ ನಿಮ್ಮ ಮುಖದ ಮೇಲೆ ಹಚ್ತಾ ಹೋದರೆ ನಿಮ್ಮ ಮುಖದ ಕಾಂತಿ ಹೆಚ್ಚಾಗುತ್ತೆ. ಪಾರ್ಲರ್ಗೆ ಹೋಗೋ ನೆಸೆಸಿಟಿ ಇರೋದಿಲ್ಲ. ಹೀಗೆ ಇನ್ನೂ ಹೆಚ್ಚೆಚ್ಚು ವಿಡಿಯೋಸ್ನ ತರ್ತಾ ಇದ್ದೀನಿ. ಧನ್ಯವಾದಗಳು.